ಶುಭ್ಮನ್ ಗಿಲ್ ಹದಿನಾರೂವರೆ ಕೋಟಿ, ಅಭಿಷೇಕ್ ಶರ್ಮಾ ಹದಿನಾಲ್ಕು ಕೋಟಿ, ರಿಯಾನ್ ಪರಾಗ್ ಹದಿನಾಲ್ಕು ಕೋಟಿ, ಅರ್ಷದೀಪ್ ಸಿಂಗ್ ಹದಿನೆಂಟು ಕೋಟಿ. ಈ ಬಾರಿಯ ipl ಹರಾಜಿನಲ್ಲಿ ಬಹುಮೊತ್ತಕ್ಕೆ ಸೇಲ್ ಆಗಿದ್ದಾರೆ. ಸ್ನೇಹಿತರೆ, ಈ ಎಲ್ಲ ಯುವ ಆಟಗಾರರು ಎರಡ್ ಸಾವಿರದ ಹದಿನೆಂಟರ ವಿಶ್ವಕಪ್ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ ನ ವಿಜೇತ ಆಟಗಾರರು. ವಿಪರ್ಯಾಸ ಏನು ಅಂತ ನೋಡೋದಾದ್ರೆ, ಇಲ್ಲಿ ವಿಪರ್ಯಾಸ ಅಂದ್ರೆ ಸೊ ಈ ಒಂದು ಆಟಗಾರರು ಈ ಬಾರಿಯ ipl ನಲ್ಲಿ ಬಹುಮತಕ್ಕೆ ಹರಾಜಾಗಿದ್ದಾರೆ. ಆದ್ರೆ ಈ ತಂಡದ ಅಂಡರ್ ನೈನ್ಟೀನ್ ಎರಡ್ ಸಾವಿರದ ಹದಿನೆಂಟರ ವಿಜೇತ ತಂಡದ ನಾಯಕನಾಗಿದ್ದಂತಹ the youngster Prithvi Shaw ಅವರು ಈ ಬಾರಿಯ ipl ನಲ್ಲಿ ಅನ್ಸೋಲ್ಡ್ ಆಗಿದ್ದಾರೆ. ಸ್ನೇಹಿತರೆ, ಬಹಳ ಚಿಕ್ಕ ವಯಸ್ಸಿನಲ್ಲೇ ಅತಿ ಅತಿಯಾದ ಯಶಸ್ಸು ಅತಿಯಾದ ಯಶಸ್ಸನ್ನು ಕಂಡಿದ್ದಂತಹ ಪೃಥ್ವಿ ಶಾ ಅವರು ಅವರ ಕೆರಿಯರ್ ಫ್ಲಾಪ್ ಆಗೋದಕ್ಕೆ ಕಾರಣಗಳೇನು? ಈ ಬಾರಿಯ ipl ನಲ್ಲಿ ಅವರಿಗೆ ಬಿಡ್ ಮಾಡಲು ಯಾವ ತಂಡವೂ ಸಹ ಯೋಚನೆ ಕೂಡ ಮಾಡಲಿಲ್ಲ. ಬೇಡಪ್ಪ ಇವನ ಸಾಹಸ ಅನ್ನೋ ರೀತಿಯಲ್ಲಿ ಯಾವ ತಂಡವೂ ಇವರನ್ನ ಬಿಡ್ ಮಾಡೋದಕ್ಕೆ ಮುಂದಾಗ್ಲಿಲ್ಲ. ಸ್ನೇಹಿತರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಂದ್ರೆ ಆಗಿನ ಡೆಲ್ಲಿ ಡೇರ್ ಡೆವಿಲ್ಸ್ ಇವರನ್ನ ಒಂದು ಒನ್ ಪಾಯಿಂಟ್ ಟೂ ಕ್ರೋರ್ಗೆ ಖರೀದಿ ಮಾಡಲಾಗಿತ್ತು. ಆದ್ರೆ ಈ ಬಾರಿಯ ipl ನಲ್ಲಿ ಈ ಯಂಗ್ಸ್ಟರ್ ಅನ್ಸೋಲ್ಡ್ ಆಗಿದ್ದಾರೆ. ಸೊ ಪೃಥ್ವಿ ಶಾ ಅವರು ಈ ಬಾರಿಯ ipl ನಲ್ಲಿ ಅನ್ಸೋಲ್ಡ್ ಆಗಲು ಮತ್ತು ಅವರ ಕೆರಿಯರ್ ಫ್ಲಾಪ್ ಆಗೋದಕ್ಕೆ ಸೊ ಅವ್ರು ಮಾಡಿದಂತ ಎಡವಟ್ಟುಗಳೇನು, ಪೃಥ್ವಿ ಶಾ ಮಾಡಿದಂತಹ ಮಿಸ್ಟೇಕ್ಗಳೇನು, ಇದು ಈ ಎಲ್ಲದ್ರ ಬಗ್ಗೆ ಹೇಳ್ತಾ ಹೋಗ್ತಾ ಇದೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರ ಜೀವನದ ಅಂಶಗಳು ಕೂಡ ಇದರಲ್ಲಿದೆ, ದಯವಿಟ್ಟು ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಎರಡ್ ಸಾವಿರದ ಹದಿನೆಂಟರ ವಿಶ್ವಕಪ್ ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆಲ್ಲಿಸಿಕೊಟ್ಟಂತಹ, ನಿರಾಯಾಸವಾಗಿ ಗೆಲ್ಲಿಸಿಕೊಟ್ಟಂತಹ ಪೃಥ್ವಿ ಶಾ ಅವರು ಆ ಎರಡ್ ಸಾವಿರದ ಹದಿನೆಂಟರಲ್ಲಿ ಡೆಲ್ಲಿ ಡೇರ್ ಡೆವಿಲ್ಸ್ ಇವರನ್ನ ಒಂದು ಪಾಯಿಂಟ್ ಎರಡು ಕೋಟಿಗೆ ಖರೀದಿ ಮಾಡಲಾಗಿತ್ತು. ಸ್ನೇಹಿತರೆ, ಆ ಪೃಥ್ವಿ ಶಾ ಅವರು ಈ ಒಂದು ಕೆರಿಯರ್ ಫ್ಲಾಪ್ ಆಗೋದಕ್ಕೆ ಕಾರಣಗಳೇನು ಅಂತ ನೋಡೋದಾದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಸಹ ಮಾಲೀಕರಾಗಿದ್ದಂತಹ ಪಾರ್ಥಿವ್ ಜಿಂದಲ್ ಏನ್ ಹೇಳಿದ್ದಾರೆ ಅನ್ನೋದನ್ನ ಹೇಳ್ತೀನಿ ನೋಡಿ. ಸೊ ಎಲ್ಲ ಕೆರಿಯರ್ ಮುಂದೆ ಹೋಗ್ತಾ ಇದ್ರೆ, ಆದ್ರೆ ಈ ಒಂದು ಹುಡುಗನ ಕೆರಿಯರ್ ಉಲ್ಟಾ ಆಗ್ತಾ ಇದೆ. ಸೊ ipl ನಲ್ಲಿ ಈಗ್ಲೂ ಸಹ ಮೂವತ್ತು ಬಾಲ್ಗೆ ಐವತ್ತು ರನ್ ಹೊಡೆಯುವಂತ ಕೆಪಾಸಿಟಿ ಇರುವಂತ ಈ ಒಂದು ಹುಡುಗ ಈ ipl ಮತ್ತು ಹಣ ಮತ್ತು ಗ್ಲಾಮರ್, ಈ ipl ನ ಸೈಡ್ ಎಫೆಕ್ಟ್ ಈ ಪೃಥ್ವಿ ಶಾ ಅವರನ್ನ ಈ ರೀತಿಯಾಗಿ ಮಾಡಿದೆ. ಸೊ ಯಾವ ಆಟಗಾರನಿಗೂ ಸಹ ಈ ತರದ ಒಂದು ಸ್ಥಿತಿ ಬರಬಾರದು ಅಂತ ಹೇಳಿದ್ದಾರೆ. ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಕೋಚ್ ಆಗಿದ್ದಂತ ಪ್ರವೀಣ್ ಆಮ್ರೆ ಅವರು ಏನ್ ಹೇಳಿದ್ದಾರೆ ಗೊತ್ತಾ? ಪೃಥ್ವಿ ಶಾ ಅವರು ಒಬ್ಬ most talented player most talented player ಆಗಿದ್ರು. ಅವರು ಅವರ ಒಂದು ಅಶಿಸ್ತು, ಆ ಒಂದು ಡೆಡಿಕೇಶನ್ ಇಲ್ಲದ ಕಾರಣ ಅವರು ಈ ಒಂದು ಕೆರಿಯರ್ ಫ್ಲಾಪ್ ಆಗಿದೆ. ಅಂದ್ರೆ ಡೆಡಿಕೇಶನ್ ಮತ್ತೆ ಡಿಟರ್ಮೈನ್ ಡಿಟರ್ಮಿನೇಷನ್ ಮತ್ತು ಡಿಸಿಪ್ಲಿನ್, ಈ ಮೂರು ತ್ರೀ ಡಿಗಳು ಇಲ್ಲದ ಕಾರಣ ಅವರು ಈ ಒಂದು ಕೆರಿಯರ್ ಫ್ಲಾಪ್ ಆಗೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರು. pruthwishaw ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟೆಸ್ಟ್ ಪಾದಾರ್ಪಣೆ ಪಂದ್ಯದಲ್ಲಿ ಇವರು ಡೆಬ್ಯೂ ಮ್ಯಾಚ್ ಅಲ್ಲಿ ಸೆಂಚುರಿಯನ್ನ ಬಾರಿಸ್ತಾರೆ. ಸೊ ಈ ಒಂದು ಪಂದ್ಯದಲ್ಲಿ ಇವರು ಒಂದು ನಿಷೇಧಿತ ಮಾದಕ ವಸ್ತುವನ್ನ ಸೇವನೆ ಮಾಡಿದ್ದಾರೆ ಅನ್ನೋ ಒಂದು ಕಾರಣದಿಂದ ಸೊ bcci ಇವರನ್ನ ಎಂಟು ತಿಂಗಳ ಕಾಲ ಸಸ್ಪೆಂಡ್ ಮಾಡಲಾಗುತ್ತದೆ. ಸ್ನೇಹಿತರೆ, ಇಲ್ಲಿಂದ pruthwishaw ಅವರಿಗೆ ಒಂದೊಂದಾಗಿ ಒಂದೊಂದಾಗಿ ಡೌನ್ ಫಾಲ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದಾದ ಬಳಿಕ ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಡ್ನಿಯ ಒಂದು ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಸೊ ಪ್ರಾಕ್ಟೀಸ್ ಮಾಡ್ದೇನೆ ಇಂಜುರಿ ಅನ್ನೋ ಒಂದು ನೆಪ ಹೇಳಿ ಇವರು ತಪ್ಪಿಸ್ಕೊಂಡು ಅಜಿಂಕ್ಯ ರಹಾನೆ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ರು ಎಂಬ ಆರೋಪವನ್ನು ಕೂಡ ಹೊತ್ತುಕೊಂಡಿದ್ದಾರೆ. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ D Delhi Daredevils sorry Delhi Capitals ತಂಡದ ಕೋಚ್ ಆಗಿದ್ದಂತಹ ರಿಕ್ಕಿ ಪಾಂಟಿಂಗ್ ಅವರು ಇವರ ಫಾರ್ಮ್ ಅನ್ನ ನೋಡಿ ಪ್ರತ್ಯೇಕ ಒಂದು ನೆಟ್ ಸೆಷನ್ ಅನ್ನ ನೆಟ್ ಸೆಷನ್ ಅಲ್ಲಿ ನೀವು ತುಂಬಾ ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದಾಗ ಅದನ್ನು ಕೂಡ pruthwishaw ಅವರು ನಾನು ಮಾಡಲ್ಲ, ನಿರಾಕರಿಸ್ತಿದೆ ನಿರಾಕರಿಸಿದ್ರು ಅಂತ ಖುದ್ದು ರಿಕ್ಕಿ ಪಾಂಟಿಂಗ್ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಇಷ್ಟೆಲ್ಲ ಕಾರಣದಿಂದ pruthwishaw ಅವರ ಈ ಒಂದು ಡೆಡಿಕೇಶನ್ ಇಲ್ಲ ಮತ್ತು ಡಿಸಿಪ್ಲಿನ್ ಇಲ್ಲದೆ ಈ ಒಂದು ಕೆರಿಯರ್ನ ಅವರು ಹಾಳು ಮಾಡ್ಕೊಂಡ್ರು. ಚಿಕ್ಕ ವಯಸ್ಸಿನಲ್ಲಿ ಅತಿಯಾದ ಯಶಸ್ಸು ಮತ್ತು ಅತಿಯಾದ ದುಡ್ಡು, ಕೇವಲ ಇಪ್ಪತ್ತ್ ಮೂರು ವಯಸ್ಸಿಗೆ ಇವರ ನೆಟ್ ವರ್ತ್ ಮೂವತ್ತರಿಂದ ನಲವತ್ತು ಕೋಟಿ ಟರ್ನ್ ಓವರ್ ಆಗಿರುತ್ತೆ. ಸೊ ಇವ್ರಿಗೆ ಆ ಒಂದು ಹಣವನ್ನ ಹೇಗೆ ನಿಭಾಯಿಸ್ಬೇಕು ಅನ್ನೋದು ಮತ್ತು ಅನ್ನೋದ್ರಲ್ಲಿ ಎಡವಿದ್ದಾರೆ. ಹಾಗೂ ಇವರು ಲೇಟ್ ನೈಟ್ ಅಲ್ಲಿ ಪಾರ್ಟಿ ಹಾಗೂ ಫಿಟ್ನೆಸ್ ನಲ್ಲಿ ಕೇರೇ ಇಲ್ಲ. ಸೊ ಇದಾದ್ಮೇಲೆ ಆ ಡೆಲ್ಲಿ ಕ್ಯಾಪಿಟಲ್ಸ್ ಕೋಚ್ ಆಗಿರುವಂತ ಆ, ಪ್ರವೀಣ್ ಆಮ್ರೆ ಅವರು ಈ ಮೂರು ವರ್ಷದ ಹಿಂದೆ ಸೊ pruthwishaw ಅವರಿಗೆ ಒಂದು ಬುದ್ಧಿವಾದವನ್ನ ಹೇಳ್ತಾರೆ. ಸೊ ಇದೇ ರೀತಿ sachintendulkar ಜೊತೆ ಆಡ್ತಿದ್ದಂತ ಆ ಅನಿಲ್ ಕಾಂಬ್ಳೆ ಅನಿಲ್ ಕಾಂಬ್ಳೆ ಅವರು ಅನಿಲ್ ಕಾಂಬ್ಳೆ ಅವರು ಸಹ ಒಂದು ಅದ್ಭುತ ಟ್ಯಾಲೆಂಟೆಡ್ ಪ್ಲೇಯರ್. ಸೊ ತುಂಬಾ ಚೆನ್ನಾಗಿ cricket ಅನ್ನ ಆಡ್ತಾ ಇರ್ತಾರೆ. ಅವರ ಒಂದು ಅನ್ಡಿಸಿಪ್ಲಿನ್, ಅಶಿಸ್ತು ಮತ್ತು ಅವರ ದುಡ್ಡು, ಆ ಒಂದು ಹಣದ ಮೋಹಕ್ಕೆ ಸಿಲುಕಿ ಹಾಗೂ ಕಾನೂನಿನ ಸಮಸ್ಯೆಗಳನ್ನ ಎದುರಿಸ್ಕೊಂಡು ಅವರ ಒಂದು ಡೆಡಿಕೇಶನ್ ಇಲ್ಲದೆ ಅವರ ಕೆರಿಯರ್ ಕೂಡ ಫ್ಲಾಪ್ ಆಗುತ್ತೆ. ನೀನು ಸಹ ಇದೇ ತರದ ಹಾದಿಯಲ್ಲಿ ಇದೀಯಾ ಅಂತ ಬುದ್ಧಿವಾದ ಹೇಳಿದಾಗ ಸೊ ಅದಕ್ಕೂ don't care ಮಾಡದಂತ pruthwishaw ಅವರು ಇವತ್ತು ಈ ಒಂದು ಸ್ಥಿತಿಯಲ್ಲಿದ್ದಾರೆ. ಸ್ನೇಹಿತರೆ, ಸಚಿನ್ ತೆಂಡೂಲ್ಕರ್, ವೀರೇಂದ್ರ ಸೆಹ್ವಾಗ್ ಮತ್ತು ಬ್ರಿಯನ್ ಲಾರಾಗೆ ಕಂಪೇರ್ ಮಾಡುತ್ತಿದ್ದಂತ pruthwishaw ಅವರು ದಿಗ್ಗಜ ಆಟಗಾರರ ಸಲಹೆಗಳನ್ನೇ don't care ಮಾಡಿದ್ದಾರೆ. ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿದ್ರು, ರಾಹುಲ್ ದ್ರಾವಿಡ್ ಅವರಿದ್ರು, ಹಾಗೆ ಸಚಿನ್ ತೆಂಡೂಲ್ಕರ್ ಮುಂಬೈ ತಂಡದಲ್ಲಿ ರಣಜಿ ಟ್ರೋಫಿನಲ್ಲಿದ್ರು. ಸೊ ಈ ಎಲ್ಲ ದಿಗ್ಗಜ ಆಟಗಾರರಿದ್ರು. ಅವರ ಸಲಹೆಗಳನ್ನ ಇವರು ಸರಿಯಾದ ರೀತಿಯಲ್ಲಿ ತೊಡಗಿಸ್ಕೊಂಡಿಲ್ಲ ಅಂತಾನೆ ಹೇಳ್ಬೋದು. ಇದಾದ ಮೇಲೆ ಸೊ ಡೆಲ್ಲಿ ಕೆ ಡೇರ್ ಡೆವಿಲ್ಸ್ ಅವರು ಆ ಕಳೆದ ಬಾರಿ ಎರಡ್ ಎರಡ್ ಸಾವಿರದ ಇಪ್ಪತ್ತೊಂದರ ಮೆಗಾ ಹರಾಜಿಗೆ ಮುಂಚೆ ಇವರನ್ನ ಏಳೂವರೆ ಕೋಟಿ ಕೊಟ್ಟು ರಿಟೈನ್ ಮಾಡಿಕೊಂಡಿದ್ದರು. ಆದ್ರೆ ಇವರು ಕಳೆದ ವರ್ಷ ಇವರು ಬಾ ಹೊಡೆದಂತ ರನ್ನು ಕೇವಲ ನೂರ ತೊಂಬತ್ತು. ಆದ ಕಾರಣ ಈ ಬಾರಿಯ ipl ನಲ್ಲಿ pruthwishaw ಅವರನ್ನು ಯಾವ ತಂಡವೂ ಕೂಡ ಆ ಖರೀದಿಸಲು ಮುಂದಾಗ್ಲಿಲ್ಲ. ಸ್ನೇಹಿತರೆ, ಈ ಹುಡುಗನ ಯಂಗ್ಸ್ಟರ್ ಕೆರಿಯರ್ ಹಳ್ಳ ಹಿಡಿದಿದ್ದು ಈ ಎಲ್ಲ ಕಾರಣಗಳಿಂದ. ಈ ಒಂದು ಅಶಿಸ್ತು, ಈ ಒಂದು ಡೆಡಿಕೇಶನ್ ಇಲ್ಲ, ಮತ್ತೆ ಈ ಒಂದು ಲೇಟ್ ನೈಟ್ ಪಾರ್ಟಿ, ಆ ಮತ್ತೆ ಹುಡುಗಿಯರ ವ್ಯಾಮೋಹ. ಸೊ ಒಂದ್ ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿತ್ತು ಅವ್ರಿಗೆ, ಯಾವ್ದೋ ಒಂದು ಹುಡುಗಿ ಮತ್ತೆ ಅವ್ರದ್ದು ಒಂದು ಗಲಾಟೆ ಆಗಿ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲ ಸಾರಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದಾದ್ಮೇಲೆ pruthwishaw ಅವರ ಆ ಬಾಲ್ಯ ಜೀವನ ನೋಡೋದಾದ್ರೆ ಇವರು ತುಂಬಾ ಕಷ್ಟದಿಂದ ಬಂದಿರ್ತಾರೆ. ಸೊ ಅವರು ಚಿಕ್ಕ ವಯಸ್ಸಿನಲ್ಲೇ ತನ್ನ ತಾಯಿಯನ್ನ ಕಳ್ಕೊಂಡಿರ್ತಾರೆ. ಸೊ pruthwishaw ಅವರ cricket ಇಂದ ಒಲವು ಜಾಸ್ತಿ ಇದ್ದಾಗ ಸೊ ಪ್ರತಿದಿನ ಇವರು ಟ್ರೈನ್ ಅಲ್ಲಿ ಬಂದು ಮುಂಬೈಗೆ ಪ್ರಾಕ್ಟೀಸ್ ಅನ್ನ ಮಾಡ್ತಿದ್ದಾರೆ. Every day sixty five kilometres per side, ಅಂದ್ರೆ ಒನ್ ತರ್ಟಿ ಕಿಲೋಮೀಟರ್ಸ್ ಇವರು ಟ್ರಾವೆಲ್ ಮಾಡಿ ಆ ಒಂದು cricket ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಚಿಕ್ಕ ವಯಸ್ಸಿನಲ್ಲಿ. ಸೊ ಇದಾದ ಕಾರಣ ಇವರು ಇವರ ತಂದೆ ಒಂದು ಚಿಕ್ಕ ಕಂಪನಿಯಲ್ಲಿ ಏನೋ ಕೆಲಸ ಮಾಡ್ತಿರ್ತಾರಂತೆ. ಸೊ ಇವರ ಆ ಒಂದು ಟ್ರಾವೆಲ್ಗೋಸ್ಕರ ಓಡಾಡಕ್ ಆಗೋದಿಲ್ಲ ಅಂತ ಅವರೊಂದು ಕೆಲಸನ ಬಿಟ್ಟು ಸೊ pruthwishaw ಅವರ ಪ್ರಾಕ್ಟೀಸ್ಗೋಸ್ಕರ ಅವರ ತಂದೆಯವರು ಕೂಡ ಬರ್ತಾರಂತೆ. ಇದರ ಪ್ರತಿಫಲವೇ ಮುಂಬೈ cricket ಅಸೋಸಿಯೇಷನ್ ನಡೆಸಿದ್ದಂತಹ ಎರಡ್ ಸಾವಿರದ ಹದ್ನಾಲ್ಕು ಅನ್ಸುತ್ತೆ, ಮೇ ಬಿ ಎರಡ್ ಸಾವಿರದ ಹದ್ನಾಲ್ಕು ಹದ್ಮೂರು ಅನ್ಸುತ್ತೆ. ಆಗ ಆ ಒಂದು ಟೂರ್ನಿಯಲ್ಲಿ ಇವರು ಮುನ್ನೂರ ಮೂವತ್ತು ಬಾಲ್ಗೆ ಐನೂರ ನಲ್ವತ್ತು ರನ್ಗಳನ್ನ ಹೊಡೆದಿರ್ತಾರೆ, ಎಂಬತ್ತ ಐದು ಬೌಂಡ್ರಿಗಳನ್ನ ಸಿಡಿಸಿರ್ತಾರೆ. ಸ್ನೇಹಿತರೆ, ಸಚಿನ್ ತೆಂಡೂಲ್ಕರ್ cricket ಗೆ ವಿದಾಯ ಹೇಳಿದ ನಾಲ್ಕೇ ದಿನದಲ್ಲಿ ಈ ಒಂದು ಇನ್ನಿಂಗ್ಸ್ ಬರುತ್ತೆ. ಸೊ ಆಗ cricket ಜಗತ್ತು ಮಾತಾಡ್ತಾ ಇದ್ದು, ಮತ್ತೊಬ್ಬ ಫ್ಯೂಚರ್ ಸಚಿನ್ ತೆಂಡೂಲ್ಕರ್ ಭಾರತಕ್ಕೆ ಸಿಕ್ಕಿದ್ದಾನೆ, ಫ್ಯೂಚರ್ ವೀರೇಂದ್ರ ಸೆಹ್ವಾಗ್ ಇಂಡಿಯಾಗೆ ಸಿಕ್ಕಿದ್ದಾನೆ, ಬ್ರಿಯನ್ ಲಾರಾ ಅವರ ರೀತಿಯಾಗಿ cricket ಆಡ್ತಿದ್ದಾನೆ ಅಂತ ಇಡೀ cricket ಜಗತ್ತು ಹೇಳ್ತಿತ್ತು. ಆಗಿನ್ನು ಶುಭ್ಮನ್ ಗಿಲ್ಗೆ ಮುಂದಿನ ಫ್ಯೂಚರ್ ವಿರಾಟ್ ಕೊಹ್ಲಿ ಅಂತ ಹೇಳಿರ್ಲಿಲ್ಲ. ಅದಕ್ಕೆ ಆಗಿಂತ ಮುನ್ ಶುಭ್ಮನ್ ಗಿಲ್ ಇಂತ ಮುಂಚೆನೆ ಈ ಒಂದು pruthwishaw ಅವರು ಮುಂದಿನ ಫ್ಯೂಚರ್ ಸಚಿನ್ ತೆಂಡೂಲ್ಕರ್ ಎಂಬ ಹೆಗ್ಗಳಿಕೆಯನ್ನ ಹೊಂದಿದ್ರು. ಆದ್ರೆ ಇವರು ಇವ್ರಿಗೆ ಬಂದಂತ ಅತಿ ಚಿಕ್ಕ ವಯಸ್ಸಿನಲ್ಲಿ ಯಶಸ್ಸು ಇವರನ್ನ ಇವರ ಫ್ಲಾಪ್ ಕೆರಿಯರ್ ಫ್ಲಾಪ್ ಆಗೋದಕ್ಕೆ ಕಾರಣ ಅಂತಾನೆ ಹೇಳ್ಬೋದು.